Hi friends, welcome back to my channel. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪುಳಿಯೋಗರೆನ ಮಾಡಿದ್ದೆ. ಯಾಕಂದರೆ ಇವತ್ತು ಗುರುವಾರ ಅಲ್ವಾ, ನನಗೆ ಕೆಲಸ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಿರುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಪುಳಿಯೋಗರೆನ ಮಾಡಿದ್ದೆ. ಇನ್ನು ನಾನು ಬ್ರೇಕ್ಫಾಸ್ಟು ಸಹ ಮಾಡಿಲ್ಲ. ಇವಾಗಿನ ಜಸ್ಟ್ ಪೂಜೆ ಮುಗೀತು. ಇವಾಗ ಟೈಮ್ ಬಂದು 11:45. ಇವಾಗ ದೇವ್ರ ಪೂಜೆ ಎಲ್ಲ ಮುಗೀತು. ಇವಾಗ ಇನ್ನು ಬ್ರೇಕ್ಫಾಸ್ಟು ಸಹ ಮಾಡಿಲ್ಲ. ಈಗ ರಾಯರ ಮಠಕ್ಕೆ ಹೋಗಬೇಕು. ಹಾಗೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ಹಾಗೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಯಾಕಂದರೆ ಸ್ಕೂಲ್ ಬಿಡೋ ಟೈಮ್ ಕರೆಕ್ಟ್ ಆಗುತ್ತೆ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಡೈರೆಕ್ಟ್ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬರೋಕ್ಕೆ ಕರೆಕ್ಟ್ ಆಗುತ್ತೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನನಗೆ ಗುರುವಾರ ಅಂದರೆ ಫಸ್ಟು ದೇವ್ರ ಮನೇನ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡಿ ಧೂಪ ಹಾಕಬೇಕು. ಆವಾಗಲೇ ನನಗೆ ಕಂಪ್ಲೀಟ್ ಅನಿಸೋದು ಗುರುವಾರ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೂ ಸಹ ಹೋಗ್ತೀನಿ ನಾನು. ಪ್ರತಿ ಗುರುವಾರ ಮಿಸ್ ಮಾಡ್ದಲೇ ಹೋಗ್ತೀನಿ. ಎಲ್ಲೋ ಒಂದೊಂದ್ಸಲ ಮಿಸ್ ಆಗುತ್ತೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್.
ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನನ್ನ ಮಗನೂ ಸಹ ಸ್ಕೂಲಿಂದ ಕರ್ಕೊಂಬಂದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ವಲ್ಲ, ಹಾಗಾಗಿ ಇವಾಗ ಚಟ್ನಿನ ಮಾಡ್ಕೊತಿದ್ದೀನಿ. ನನಗೆ ಪುಳಿಯೋಗರೆ ಎಲ್ಲ ನನಗೆ ಇಷ್ಟ ಆಗಲ್ಲ, ನಾನು ತಿನ್ನೋದು ಇಲ್ಲ. ಹಾಗಾಗಿ ಈ ಬೆಳಗ್ಗೆ ಮಾಡಿದ್ದೆ ಸ್ವಲ್ಪ ರೈಸ್ ಇದೆ, ಅದಕ್ಕೆ ಇವಾಗ ಕಡಲೆ ಬೀಜ ಚಟ್ನಿ ಮಾಡಿಕೊಂಡು ರೈಸ್ ಜೊತೆ ತಿಂತೀನಿ. ಸಕ್ಕತ್ತಾಗಿರುತ್ತೆ ಟೇಸ್ಟು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೊಬ್ಳಿಗೆ ಏನಾದರೂ ಮಾಡ್ಕೋಬೇಕು ಅಂದರೆ ನಾನು ಇದೇ ಮಾಡ್ಕೊಳ್ಳೋದು, ಬೇಗ ಆಗುತ್ತೆ. ವಿತಿನ್ 2 ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಹಾಗೆ ಸಂಜೆಗೆ ಸಾಂಬಾರ್ಗೆ ಅಂದ್ಬಿಟ್ಟು ಕಡಲೆಕಾಳನ್ನ ನೆನೆ ಹಾಕಿದ್ದೀನಿ. ಸಾಂಬಾರು ಮಾಡಬೇಕು, ಇವಾಗಲೇ ಮಾಡಬೇಕಿತ್ತು. ಹೊಟ್ಟೆ ತುಂಬ ಹಶ್ವಾಗ್ಬಿಟ್ಟಿದೆ, ಅದಕ್ಕೆ ಫಸ್ಟ್ ಊಟ ಮಾಡ್ಕೊಂಬಿಟ್ಟು ಆಮೇಲೆ ಸಾಂಬಾರನ್ನ ಮಾಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನಿಲ್ಲಿ ಕಡಲೆ ಬೀಜ ಚಟ್ನಿ ಮಾಡ್ಕೊಳ್ಳೋಕ್ಕೆ ನನಗೊಬ್ಳಿಗೋಸ್ಕರ ಅಂದ್ಬಿಟ್ಟು ಒಂದು 3 ಸ್ಪೂನ್ ಕಡಲೆ ಬೀಜನ ಹುರ್ಕೊತಿದ್ದೀನಿ. ಹುರ್ಕೊಂಡು ಅದಕ್ಕೆ ಒಂದು 2 ಬೆಳ್ಳುಳ್ಳಿ, ಒಂದು ಚಿಟಿಕೆಯಷ್ಟು ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಇಷ್ಟನ್ನು ರುಬ್ಕೊಂಬಂತು ಅಂದರೆ ಕಡಲೆ ಬೀಜದ ಚಟ್ನಿ ರೆಡಿ ಆಗುತ್ತೆ. ಅನ್ನಕ್ಕಂತೂ ಒಂದು ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ತಿಂತಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸಂಜೆಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ನೆನೆಸಿದ್ನಲ್ಲ, ಹಾಗಾಗಿ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಒಂದೆರಡು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೊಂಬಂದರೆ ಚೆನ್ನಾಗಿರುತ್ತೆ. ಇವಾಗ ರುಬ್ಕೊಂಬಂದಿದ್ದಾಯಿತು. ಇದಕ್ಕೇ ನಾನು ಇವಾಗ ಒಂದೆರಡು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ರುಬ್ಕೊಂಡು ಬರ್ತೀನಿ. ಇವಾಗ ಮಸಾಲೆ ರುಬ್ಕೊಂಬಂದಿದ್ದಾಯಿತು. ಇವಾಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು ಇರಲಿಲ್ಲ, ಹಾಗಾಗಿ ನಾನು ಕರಿಬೇವನ್ನ ಹಾಕ್ಕೊಂಡಿರಲಿಲ್ಲ. ಕರಿಬೇವು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ನೆನೆಸಿಟ್ಕೊಂಡಿರೋಂಥ ಕಡಲೆಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಕಾಳನ್ನ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಕಾಳನ್ನ ಹುರ್ಕೊಂಡಿದ್ದಾದಮೇಲೆ ಅದಕ್ಕೇ ನಾನು ಒಂದು ಎರಡು ಸಣ್ಣ ಆಲೂಗೆಡ್ಡೆನ ಹಾಕ್ಕೊತಿದ್ದೀನಿ ಕಟ್ ಮಾಡಿ. ಅದನ್ನು ಅಷ್ಟೇ ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊತೀನಿ. ಇವಾಗ ಒಂದು ಚಿಟಿಕೆ ಆಗೋಷ್ಟು ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು.
ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಹುರ್ಕೊತೀನಿ. ಇವಾಗ ಮಸಾಲೆ ಎಲ್ಲ ಹುರಿದು ರುಬ್ಕೊಂಡಿಲ್ವಲ್ಲ, ಹಾಗಾಗಿ ಒಂದು ನಿಮಿಷ ಇಲ್ಲೇ ಹುರ್ಕೊತೀನಿ. ರಾ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಹಸಿ ಸ್ಮೆಲ್ಲು, ಹಾಗಾಗಿ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇವಾಗ ನನಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕ್ಕೊತಿದ್ದೀನಿ. ಮಿಕ್ಸಿ ಜಾರಲ್ಲೇ ಸ್ವಲ್ಪ ಮಸಾಲ ಉಳಿದಿತ್ತು, ಹಾಗಾಗಿ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ನೀರನ್ನ ಹೆಚ್ಚಿಸ್ಕೊತಿದ್ದೀನಿ, ಸಾಂಬಾರನ್ನ ಹೆಚ್ಚಿಸ್ಕೊತಿದ್ದೀನಿ. ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸಾಂಬಾರನ್ನ ಹೆಚ್ಚಿಸ್ಕೊತಿದ್ದೀನಿ. ನನಗೆ ಸಾಂಬಾರೆಲ್ಲ ಗಟ್ಟಿ ಇದ್ದರೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಮಾಡ್ಕೊತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಆದಮೇಲೆ ಉಪ್ಪು ಖಾರ ನೋಡ್ಕೊತೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು ಅಂದರೆ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಷಲ್ ಬರ್ಸ್ಕೊತೀನಿ. ಎರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕು.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋಕ್ಕೆ ಇಟ್ಟಿದ್ದೀನಿ, ಇದ್ರ ರೆಸಿಪಿ ಶೇರ್ ಮಾಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ಒಂದು ವಿಷಲ್, ಒಂದೆರಡು ವಿಷಲ್ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಸಂಜೆಗೆ ರಾತ್ರಿ ಊಟಕ್ಕೆ ಮುದ್ದೆ ಮತ್ತು ರೈಸ್ ಮಾಡಿಕೊಂಡ್ರೆ ಆಯಿತು. ಸಾಂಬಾರು ಒಂದು ಮಾಡಿಟ್ಬಿಡ್ತು ಅಂದರೆ ನೈಟಿಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ. ಸಾಂಬಾರು ಮುದ್ದೆ ರೈಸ್ ಎಲ್ಲ ಒಟ್ಟಿಗೆ ಮಾಡೋದಕ್ಕಿಂತ ಈ ರೀತಿ ಒಂದು 2 ಅವರ್ಸ್, ಇವಾಗ ಟೈಮ್ ಬಂದು 5 ಗಂಟೆ, ಇವಾಗ ಮಾಡಿಟ್ಬಿಡ್ತು ಅಂದರೆ ನೈಟ್ ಊಟಕ್ಕೆ ಕರೆಕ್ಟ್ ಆಗುತ್ತೆ. ಒಂದು ಆವಾಗ ಬೇಗ ಬೇಗ ಅಡುಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಇನ್ನು ಅಡುಗೆ ಮಾಡಿರೋ ಅಂದರೆ ಸಾಂಬಾರು ಮಾಡಿದ್ನಲ್ಲ, ಅದ್ರ ಪಾತ್ರೆಗಳಿದ್ದಾವೆ. ಮಧ್ಯಾಹ್ನ ಊಟ ಮಾಡಿರೋ 2 ತಟ್ಟೆ ಇದೆ. ಹಾಗೆ ಒಂದು ಮಿಕ್ಸಿ, ಒಂದು ಜಾರ್, ಒಂದು ಸ್ವಲ್ಪ ಪಾತ್ರೆ ಇದ್ದಾವೆ, ಏನು ಜಾಸ್ತಿ ಏನಿಲ್ಲ. ಒಂದು 5 ಮಿನಿಟ್ಸ್ಗೆಲ್ಲ ತೊಳೆದಾಕ್ಬಿಡ್ಬೋದು. ಇವಾಗ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸಗಳನ್ನ ನೋಡಬೇಕು. ಬನ್ನಿ.
ಮತ್ತು ನಾನು ವ್ಲಾಗ್ನ ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟು ಹಸ್ಬೆಂಡ್ ಬಂದಮೇಲೆ ಇವಾಗ ಅಡುಗೆನ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಮುದ್ದೆ ಏನು ಬೇಡ, ನನಗೆ ಬರೀ ಸ್ವಲ್ಪ ರೈಸ್ ಇದ್ದರೆ ಸಾಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ಈ ಸೈಡು ಸಂಜೆನೇ ಹೇಗಿದ್ರು ಸಾಂಬಾರು ಮಾಡಿದ್ನಲ್ಲ ಅದನ್ನು ಸಹ ಬಿಸಿಗಿಟ್ಟಿದ್ದೀನಿ. ಇವೆರಡು ರೈಸು ಮತ್ತು ಸಾಂಬಾರು ಬಿಸಿ ಆಗೋಷ್ಟರಲ್ಲಿ ನಾಳೆಗೆ ಅಂದ್ಬಿಟ್ಟು ನಾನು ಇಡ್ಲಿ ಇಲ್ಲಾಂದರೆ ದೋಸೆಗೆ ಎರಡರಲ್ಲಿ ಯಾವುದಾದ್ರೂ ಒಂದಾಗುತ್ತೆ ಅಂದ್ಬಿಟ್ಟು ಅಕ್ಕಿನ ನೆನೆ ಹಾಕಿದ್ದೆ. ಅದನ್ನು ರುಬ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ರುಬ್ಕೊತಿದ್ದೀನಿ. ಅಲ್ಲಿ ಆಗೋವರೆಗೂ ರೈಸ್ ಕುಕ್ ಆಗೋವರೆಗೂ ನನಗೇನು ಕೆಲಸ ಇರಲಿಲ್ಲ, ಹಾಗಾಗಿ ಇದನ್ನು ರುಬ್ಕೊಂಬಂತು ಅಂದರೆ ಒಂದು ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ರೈಸು ಸಹ ಆಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನನಗೆ ವಿಡಿಯೋ ವ್ಲಾಗ್ನ ಶುರು ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಆ್ಯಸ್ ಯೂಶ್ವಲ್ ಏನೇನು ಕೆಲಸ ಇರುತ್ತೋ ಬೆಳಗ್ಗೆ ಎದ್ದಿದ ತಕ್ಷಣ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ಇದು ದೋಸೆ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಅದು ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು. ಹಾಗಾಗಿ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದ್ರೇ ಇಡ್ಲಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಈ ಸೈಡು ನಿನ್ನೆ ಕಡಲೆಕಾಳು ಸಾಂಬಾರು ಮಾಡಿದ್ದೆನಲ್ಲ, ಅದು ಸಹ ಮಿಕ್ಕಿತ್ತು, ಅದನ್ನು ಬಿಸಿಯಾಗಿ ಇಟ್ಟಿದ್ದೀನಿ ಮಧ್ಯಾಹ್ನಕ್ಕೆ ಇಲ್ಲಾಂದರೆ ನೈಟ್ ಊಟಕ್ಕಾಗುತ್ತೆ ಅಂದ್ಬಿಟ್ಟು. ಈ ಸೈಡು ನಾನು ಡಿಪ್ ಸಾಂಬಾರು ಅಂದರೆ ಇಡ್ಲಿ ಡಿಪ್ ಸಾಂಬಾರು ತಿನ್ನಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ಡಿಪ್ಪಿಗೆ ಸಾಂಬಾರಿಗೆ ಅಂದ್ಬಿಟ್ಟು ಬೇಳೆ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಏನೇನು ಬೇಕೋ ಎಲ್ಲ ಹಾಕ್ಬಿಟ್ಟು ಪ್ರೆಷರ್ ಕುಕ್ ಆಗೋಕ್ಕೆ ಬಿಟ್ಟಿದ್ದೆ. ಈ ಸೈಡು ಅದು ಎರಡು ಕುಕ್ ಆಗೋ ಅಷ್ಟರಲ್ಲಿ ನಾನು ಇಡ್ಲಿಗೆ ಹಿಟ್ಟಿಗೆ ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ದೀನಿ. ನಾನು ಇದಕ್ಕೆ ಇಡ್ಲಿ ಹಿಟ್ಟಿಗೆ ಎಣ್ಣೆ ಆಗಲಿ ಸೋಡಾ ಆಗಲಿ ಬಳಸಲ್ಲ. ಸುಮ್ಮನೆ ಏನು ರುಬ್ಬಿರ್ತೀನೋ ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡ್ತೀನಿ ಅಷ್ಟೇ. ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ತೀನಿ. ಇವಾಗ ಸಾಂಬಾರಿಗೆ ಕಾಯಿ ಬೇಕಿತ್ತು, ಹಾಗಾಗಿ ಕಾಯಿನೂ ಸಹ ಎಲ್ಲ ರೆಡಿ. ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ ಬೇಕಿತ್ತು, ಅದಕ್ಕೆ ಕೊಬ್ಬರಿನೂ ಸಹ ಕಟ್ ಮಾಡ್ಕೊತಿದ್ದೀನಿ. ಹಾಗೆ ಇಡ್ಲಿ ಪಾತ್ರೆನೂ ಸಹ ಎಲ್ಲ ತೊಳ್ಕೊತೀನಿ. ನಾನು ಯಾವುದೇ ಪಾತ್ರೆ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ತೊಳ್ಕೊತೀನಿ. ಇವಾಗ ಕಾಯಿನೆಲ್ಲ ಕಟ್ ಮಾಡಿಕೊಂಡು ಈರುಳ್ಳಿ ಮತ್ತು ಕರಿಬೇವು ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಸಾಂಬಾರಿಗೆ ಒಗ್ಗರಣೆಗೆ ಬೇಕಲ್ಲ, ಹಾಗಾಗಿ ಇವಾಗೆಲ್ಲ ರೆಡಿ ಮಾಡ್ಕೊತು ಅಂದರೆ ಅದು ಕುಕ್ ಆಗಿದ ತಕ್ಷಣವೇ ಫಟ ಫಟ ಅಂತ ಬೇಗ ಬೇಗ ಮಾಡ್ಕೊಬಿಡ್ಬೋದು. ಬೆಳಗ್ಗೆ ಹೊತ್ತು ಗೊತ್ತಲ್ಲ, ಆ್ಯಸ್ ಯೂಶ್ವಲ್ ಬೆಳಗ್ಗೆ ಹೊತ್ತು ಫುಲ್ ಟೈಮ್ ಫಾಸ್ಟಾಗಿ ಹೋಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಬೇಗ ಬೇಗನೆ ಮಾಡ್ಕೊತೀನಿ. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಇವಾಗ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊತಿದ್ದೀನಿ.
ಈ ರೀತಿ
ಯಾಕಪ್ಪ ಗ್ರೀಸ್ ಮಾಡೋದು ಅಂದರೆ ಇಡ್ಲಿ ಪ್ಲೇಟ್ಸ್ಗೆ ಇಡ್ಲಿ ಅಂಟಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊತಿದ್ದೀನಿ. ಈ ರೀತಿ ಮಾಡಿಕೊಂಡು ಇಡ್ಲಿ ಹಿಟ್ಟನ್ನು ಹಾಕೋದ್ರಿಂದ ಇಡ್ಲಿ ಪ್ಲೇಟ್ಸ್ಗೆಲ್ಲ ಅಂಟಲ್ಲ. ಇದೊಂದು ಟಿಪ್ ಅಂತಲೇ ಹೇಳ್ಬೋದು. ಹಾಗೆ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಸಹ ಕಾಯಕ್ಕಿಟ್ಟಿದ್ದೆ. ನೀರು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ನಾನು ಇಡ್ಲಿ ಪ್ಲೇಟ್ಸ್ಗೆ ಇಡ್ಲಿ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರುತ್ತೆ. ನೀವೇನಾದರೂ ನೀರು ಕಾಯಿಸ್ಕೊಳ್ದಲ್ಲೇ ಒಂದೇ ಸಲ ಹಿಟ್ಟನ್ನು ಹಾಕ್ಬಿಟ್ಟು ಕುಕ್ ಆಗೋಕ್ಕಿಡ್ತು ಅಂದರೆ ಇಡ್ಲಿ ಎಲ್ಲ ಕಲ್ಲಾದಂಗೆ ಆಗ್ಬಿಡುತ್ತೆ, ಸಾಫ್ಟಾಗಿ ಬರೋಲ್ಲ. ಇದು ಒಂಥರ ಟಿಪ್ ಅಂತಲೇ ಹೇಳ್ಬೋದು. ಅಷ್ಟೊತ್ತಿಗೆ ಹಸ್ಬೆಂಡ್ಗೆ ನಾನು ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಬೇಕಿತ್ತಲ್ಲ, ಅದಕ್ಕೆ ದಾಳಿಂಬೆ ಹಣ್ಣನ್ನ ಬಿಡಿಸ್ಕೊಡಿ ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಅವರು ಪ್ಲೇಟ್ನ ತೊಗೊಂಡು ದಾಳಿಂಬೆ ಹಣ್ಣನ್ನ ತೊಗೊಂಡು ಹೋದರು. ಬಿಡಿಸ್ಕೊಡ್ತೀನಿ ಬಿಡು ಅಂತ ಹೇಳಿಬಿಟ್ಟು. ಈ ಸೈಡು ಸಾಂಬಾರು ಸಹ ಆಲ್ಮೋಸ್ಟ್ ರೆಡಿ ಮಾಡಿದ್ದೆ. ಸಾಂಬಾರಿಗೂ ಮತ್ತು ಇಡ್ಲಿಗೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ಒಂದೆರಡು ಕುದಿ ಕುದಿಬೇಕು ಅಷ್ಟೇ. ಇವಾಗ ನೋಡಿ ಚೆನ್ನಾಗಿ ಕುದ್ದಿದೆ. ಇವಾಗ ಒಂದೆರಡು ಇಡ್ಲಿನ ಹಾಕ್ಕೊಂಡು ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ಏನು ಸಕ್ಕತ್ತಾಗಿತ್ತು ಗೊತ್ತಾ. ಇದ್ರ ರೆಸಿಪಿನ ಅಷ್ಟೇ ಶೀಘ್ರದಲ್ಲೇ ಶೇರ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡೆ.
ಮತ್ತು ನಾನು ವೀಡಿಯೋನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಕಂಟಿನ್ಯೂ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಇಡ್ಲಿ ಮಾಡಿದ್ನಲ್ಲ, ಇಡ್ಲಿ. ಹಾಗೆ ನನಗೆ ಒಂದು ದೋಸೆನ ಹಾಕ್ಕೊಂಡಿದ್ದೆ. ನನಗೆ ಬರೀ ಇಡ್ಲಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಎರಡು ಎರಡು ಇಡ್ಲಿ ಒಂದು ದೋಸೆ ತಿಂದೆ. ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಇನ್ನೂ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ. ಇಡ್ಲಿ ಮಾಡ್ತು ಅಂದರೆ ಗೊತ್ತಲ್ಲ, ಪಾತ್ರೆ ರಾಶಿ ಬಿದ್ದಿರ್ತವೆ. ಇಡ್ಲಿ ಪಾತ್ರೆ ಸ್ವಲ್ಪ ಕ್ಲೀನ್ ಮಾಡೋದೇ ಇರೋದು. ಇಡ್ಲಿ ಈಸಿಯಾಗಿ ಮಾಡಿಬಿಡ್ಬೋದು ಒಂದೇ ಸಲ. ದೋಸೆ ಥರ ಹಾಕ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಒಂದೇ ಸಲಿಗಾಗುತ್ತೆ. ಅಂದರೆ ಅದು ಕ್ಲೀನ್ ಮಾಡೋದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಇವಾಗ ಬ್ರೇಕ್ಫಾಸ್ಟ್ ಆಯಿತು, ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಇನ್ನು ಕೆಲಸಗಳು ಬೇಜಾನ್ ಬಾಕಿ ಇದ್ದಾವೆ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.